ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ರೋಟರಿ ಕ್ಲಬ್ಬು ಮತ್ತು ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ ಸಹೋದ್ಯೋಗದಿಂದ ಎರಡು ಅಂಗನವಾಡಿ ಕಟ್ಟಡಗಳಿಗೆ ಭೂಮಿ ಪೂಜೆ ಮಾಡಿ, ಈ ದಿನ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು, ಮಾಜಿ ಅಧ್ಯಕ್ಷರುಗಳು ಹಾಗೂ ಉಪಾಧ್ಯಕ್ಷರು ಎಲ್ಲ ಸೇರಿ ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಒಟ್ಟು ಅಂಗನವಾಡಿಗಳ ಕಾರ್ಯಕರ್ತರು ಹಾಗೂ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ತುಂಬ ಸಂತೋಷದಿಂದ ಪೂಜೆ ನೆರವೇರಿಸಿದ್ದೀವಿ. ಆದಷ್ಟು ಬೇಗ ಕಟ್ಟಡ ಆಗಲಿ ಮತ್ತು ಮಕ್ಕಳಿಗೆ ಒಳ್ಳೆಯ ಅನುಕೂಲ ಆಗಲಿ ಅಂತ ಈ ಮೂಲಕ ಪ್ರಾರ್ಥಿಸ್ತೀವಿ.
ಮತ್ತು ಮರಸೂರು ಗ್ರಾಮ ಪಂಚಾಯಿತಿ ವತಿಯಿಂದ ಮತ್ತು ರೋಟರಿ ಕ್ಲಬ್ ವತಿಯಿಂದ ಮರಸೂರು ಅಂಗನವಾಡಿ ಮತ್ತು ಮಡಿವಾಳ ಅಂಗನವಾಡಿ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಶಂಕುಸ್ಥಾಪನೆಯನ್ನು ಇವತ್ತು ಇಲ್ಲಿ ಮರಸೂರು ಮತ್ತು ಮಡಿವಾಳದಲ್ಲಿ ಮಾಡ್ತಾ ಇದ್ವಿ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರಮೇಶ್ ರೆಡ್ಡಿ ಅವರ ನೇತೃತ್ವದಲ್ಲಿ ಮತ್ತು ಉಪಾಧ್ಯಕ್ಷರಾದಂಥ ಮಂಜುಳಾರವರ ಒಂದು ನೇತೃತ್ವದಲ್ಲಿ ಹಾಗೂ ರೋಟರಿ ಅವರ ನೇತೃತ್ವದಲ್ಲಿ ಅಂಬರೀಷ್ ಅವರು ಬಂದಿದ್ದಾರೆ, ಅಂಬರೀಷ್ ರೆಡ್ಡಿ ಅವರು ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರು ಕೂಡ ಇವತ್ತು ಇಲ್ಲಿ ಬಂದು ಈ ಪೂಜೆಯನ್ನು ಮಾಡಿ, ಈ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಮಾಡಿ ಇವತ್ತು ಕಾಮಗಾರಿ ಶುರುವಾಗ್ತಾಯಿದೆ. ಯಾಕಂದರೆ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಅನೇಕ ಒಂದು ಅಭಿವೃದ್ಧಿ ಕಾಮಗಾರಿಗಳಿರ್ಬೋದು ಮತ್ತು ಜನಕಲ್ಯಾಣ ಕಾರ್ಯಕ್ರಮಗಳಿರ್ಬೋದು, ಅನೇಕ ಕಾರ್ಯಕ್ರಮಗಳು ಗ್ರಾಮ ಪಂಚಾಯತಿಯಲ್ಲಿ ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾ ಇದ್ವಿ. ಅದರ ಅಂಗವಾಗಿ ಮುಂದುವರೆದು ಇವತ್ತು ನಮ್ಮಲ್ಲಿ ಎರಡು ಅಂಗನವಾಡಿಗಳಿಗೆ ಇವತ್ತು ಗುದ್ಲಿ ಪೂಜೆನ ಮಾಡಿದ್ವಿ. ವಿಶೇಷವಾಗಿ ನಮ್ಮಲ್ಲಿ ಇನ್ನೊಂದು ಅಂಗನವಾಡಿ ಮಾತ್ರ ಬಾಕಿ ಇದೆ. ಆಡಿಸೋಟಿ ಆದರೆ ಸಂಪೂರ್ಣ ಸ್ವಂತ ಕಟ್ಟಡಗಳು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅಂಗನವಾಡಿಗಳಿಗೆ ಸ್ವಂತ ಕಟ್ಟಡಗಳು ನಿರ್ಮಾಣ ಮಾಡ್ದಂಗೆ ಆಗ್ತದೆ. ಹಾಗಾಗಿ ಈ ವರ್ಷದಲ್ಲಿ ಆಡಿಸೋಟಿ ಕೂಡ ನಾವು ಮಾಡೋರಿದ್ದೀವಿ. ಅದಾದಮೇಲೆ ಎಲ್ಲ ಕಟ್ಟಡಗಳು ಸುಸಜ್ಜಿತವಾದ ಕಟ್ಟಡಗಳು ನಿರ್ಮಾಣ ಮಾಡಿ ತುಂಬ ಚೆನ್ನಾಗಿ ನಿರ್ವಹಣೆ ಮಾಡ್ತಾಯಿದ್ವಿ. ಹಾಗಾಗಿ ಇವತ್ತು ಪೂಜೆಯನ್ನು ಮಾಡಿದಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ ರೆಡ್ಡಿ ಅವರಿಗೆ, ಉಪಾಧ್ಯಕ್ಷರಾದಂಥ ಮಂಜುಳಾರವರಿಗೆ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ರೋಟರಿ ಅವರಿಗೂ ನಾನು ಅಭಿನಂದನೆಗಳ ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಈ ದಿನ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ರಮೇಶ್ ರೆಡ್ಡಿ ಅವರ ಸಾರಥ್ಯದಲ್ಲಿ ರೋಟರಿ ಕ್ಲಬ್ NGO ಸಂಸ್ಥೆಯ ವತಿಯಿಂದ ಮಡಿವಾಳ ಗ್ರಾಮದಲ್ಲಿ ಹಾಗೂ ಮರಸೂರು ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡಗಳನ್ನು ಗುದ್ದಲಿ ಪೂಜೆಯನ್ನು ಇವತ್ತು ನೆರವೇರಿಸ್ತಾ ಇದ್ದೀವಿ. ರೋಟರಿ ಕ್ಲಬ್ ಅವರ ಸಹಯೋಗದಲ್ಲಿ ಈ ಎರಡು ಗ್ರಾಮಗಳಲ್ಲಿ ಅವರು ನಮ್ಮ ಬಡ ಮಕ್ಕಳಿಗೆ ಅಂಗನವಾಡಿ ಕಟ್ಟಡಗಳನ್ನು ಕಟ್ಟಿಸಿಕೊಡ್ತಾ ಇದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಅದೇ ಜೊತೆಗೆ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ಇನ್ನೂ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳಾಗಲಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮರಸೂರು ಮತ್ತು ಮರಸೂರು ಮಡಿವಾಳ ಗ್ರಾಮದಲ್ಲಿ ಎರಡು ಅಂಗನವಾಡಿ ಕಟ್ಟಡಗಳನ್ನು ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಈಗಾಗಲೇ ನಾವು ಆನೇಕಲ್ ತಾಲೂಕಿನಲ್ಲಿ ಸುಮಾರು ಒಂದು 10 ವರ್ಷದಿಂದ 28 ಸರ್ಕಾರಿ ಶಾಲೆಗಳನ್ನು, ಹೊಸ ಶಾಲೆಗಳು ನಿರ್ಮಾಣ ಮಾಡಿದ್ದೀವಿ. ಅಂಗನವಾಡಿ 8 ಅಂಗನವಾಡಿ ಮಾಡಿದ್ದೀವಿ. ಈಗಾಗಲೇ ಅಂದೇನಹಳ್ಳಿ, ಸೋಂಪುರ, ಬಿಲ್ಲಾಪುರ ಮಾಡಿದ್ದೀವಿ, ಮಲ್ಲೇನಹಳ್ಳಿ ಮಾಡಿದ್ದೀವಿ, ಸಿಲ್ಕ್ ಫಾರಮ್ಮು ಇವೆಲ್ಲ ಮುಗಿಸಿ ಈಗ ಇಂಡ್ಲಬೆಲೆ ಒಂದು ಶಾಲೆಯನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಒಂದು 15 ದಿವಸದಲ್ಲಿ. ಈಗ ಇವತ್ತು ಮರಸೂರು ಮತ್ತು ಮರಸೂರು ಮಡಿವಾಳದಲ್ಲಿ ಎರಡು ಅಂಗನವಾಡಿನ ಗುದ್ಲಿ ಪೂಜೆ ಆಗಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಅಲ್ಲಿ ಅಂಗನವಾಡಿ ಇಲ್ವೋ, ಸ್ಕೂಲ್ಗಳಿಲ್ವೋ, ಅದನ್ನು ನಾವು ರೋಟರಿ ರೋಟರಿ ಮತ್ತು ಸಾಬಿಕ್ಕು ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ನಾವು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಈ ದಿನ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ರೋಟರಿ ಕ್ಲಬ್ ಹಾಗೂ ಪಂಚಾಯಿತಿ ವತಿಯಿಂದ ಸಹಯೋಗದೊಂದಿಗೆ ಗುದ್ಲಿ ಪೂಜೆಯನ್ನು ಹಮ್ಮಿಕೊಂಡಿದ್ವಿ. ಅಂಗನವಾಡಿಗಳನ್ನು ಸ್ವಂತ ಕಟ್ಟಡವನ್ನಾಗಿಸುವ ನಿಟ್ಟಿನಲ್ಲಿ ನಮ್ಮ ಪಂಚಾಯಿತಿ ಒಂದು ಆಂದೋಲನವನ್ನೇ ಹೊರಡಿಸಿದೆ. ಯಾಕಂತ ಹೇಳಿದ್ರೆ ಮೊದಲೆಲ್ಲ ಬಾಡಿಗೆ ಕಟ್ಟಡಗಳನ್ನು ಇಟ್ಕೊಂಡು ಅವುಗಳಿಗೆ ಬಾಡಿಗೆಗಳನ್ನು ಕೊಡ್ತಾ ಇದ್ವಿ. ಈಗ ಸ್ವಂತ ಕಟ್ಟಡಗಳನ್ನು ನಿಧಾನವಾಗಿ ಒಂದೊಂದೇ ನಮ್ಮ ಸ್ವಂತ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದಕ್ಕೆ ಸಹಯೋಗ ಮಾಡಿದ್ದಾರೆ ರೋಟರಿ ಕ್ಲಬ್ ಅವರಿಗೆ. ಅವ್ರಿಗೆ ನಮ್ಮ ಪಂಚಾಯಿತಿ ಕಡೆಯಿಂದ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹೀಗೆ ಮುಂದಿನ ದಿನಗಳಲ್ಲಿ ಎಲ್ಲ NGO ಅವ್ರ ಜೊತೆ ಸೇರಿ ಎಲ್ಲ ಇರ್ತಕ್ಕಂಥ ಯಾವುದೇ ಕಾರ್ಯಕ್ರಮಗಳನ್ನು ಸಹ ನಾವು ಒಟ್ಟುಗೂಡಿ ಮುನ್ನಡೆಸ್ತಾ ಅಭಿವೃದ್ಧಿಯತ್ತ ನಾವು ಸಾಗ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.
ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ರೋಟರಿ ಕ್ಲಬ್ಬು ಮತ್ತು ಮರಸೂರು ಗ್ರಾಮ ಪಂಚಾಯತಿ ಸಹೋದ್ಯೋಗದಲ್ಲಿ ಮರಸೂರಿನಲ್ಲಿ ಮತ್ತು ನಮ್ಮ ಮಡಿವಾಳ ಗ್ರಾಮದಲ್ಲಿ ಒಂದು ನೂತನ ಅಂಗನವಾಡಿ ಕಟ್ಟಡವನ್ನು ಪ್ರಾರಂಭಿಸಲಾಗಿದೆ. ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಅದೇ ರೀತಿ ಅಲ್ಲಿರ್ತಕ್ಕಂಥ ಒಂದು ಹಳೇ ಒಂದು ಅಂಗನವಾಡಿನೂ ಅದು ಚೆನ್ನಾಗಿದೆ. ಅದನ್ನು ಯೋಗ ಕ್ಲಾಸ್ಗೆ ಉಪಯೋಗಿಸ್ಬೇಕಂತೇಳಿ PDO ಮತ್ತು ಮೆಂಬರ್ಗಳೆಲ್ಲ ತೀರ್ಮಾನ ಮಾಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ರೋಟರಿ ಕ್ಲಬ್ ಅವರು ಇದೇ ರೀತಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ನಮ್ಮ ಪಂಚಾಯತಿನಲ್ಲಿ ಇನ್ನೂ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗಲಿ. ಮತ್ತು ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ದೇವರನ್ನು ಬೇಡ್ಕೊಳ್ತೀವಿ. ಮತ್ತು ಈ ಒಂದು ಗ್ರಾಮಕ್ಕೆ ಇನ್ನೂ ಹಲವಾರು ಕಾರ್ಯಕ್ರಮಗಳಿದೆ, ಪಂಚಾಯತಿಯಿಂದ ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಈ ಒಂದು ಮಾತು.